ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ shanidev ರ ಬಗ್ಗೆ ಹಾಗೆ ಶನಿ ಮಹಾತ್ಮ ಅಂತ ನಾವು ಹೇಳ್ತೀವಿ. ಹಾಗಾಗಿ ಈ ಒಂದು shanidev ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗೆ ಶನಿಯ ಸಾಡೇಸಾತಿ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ, ಹಾಗೆ ಶನಿ ದೋಷ, ಶನಿ ವಕ್ರದೃಷ್ಟಿ ಎಲ್ಲ ನಿಜನ, ಹಾಗೆ ಇದರ ಪರಿಣಾಮಗಳನ್ನು ನಾವು ಎದುರಿಸಿದ್ರೆ ಏನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಇದು ಯಾವ ರೀತಿ ನಮಗೆ ಪರಿಣಾಮವನ್ನು ಕೊಡುತ್ತೆ, ಹಾಗೆ shanidev ರ ಒಂದು ಶುಭ ಫಲವನ್ನು ನಾವು ಪಡಿಬೇಕು ಅಂತಂದರೆ ಯಾವ ಕೆಲಸಗಳನ್ನು ಮಾಡ್ಕೊಳ್ಬೇಕು, ಈ ಎಲ್ಲದರ ಬಗ್ಗೆ ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ದಯವಿಟ್ಟು ಮಾಹಿತಿನ ಪೂರ್ತಿ ನೋಡಿ, ನಂತರ ಕಮೆಂಟ್ ಆಗಲಿ ಅಥವಾ ಶೇರ್ ಮಾಡಬೇಕು ಅನ್ಸಿದ್ರೆ ಶೇರ್ ಮಾಡಿ, ಅಥವಾ ಇದರ ಬಗ್ಗೆ ಇನ್ನೂ ಏನಾದರೂ ಮಾಹಿತಿಯನ್ನು ನೀವು ನನಗೆ ಕೊಡಬೇಕು ಅನ್ಸಿದ್ರೆ ಖಂಡಿತವಾಗ್ಲೂ ಕೊಡ್ಬೋದು. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ನೋಡೋಣ. shanidev ರಿಗಿಂತ ಶನಿ ಎನ್ನುವ ಒಂದು ಹೆಸರಿಗೇನೆ ಜನ ಬಹಳನೇ ಹೆದರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲ ಅಂತ ನಾನಂತೂ ಒಪ್ಪಲ್ಲ. ಯಾಕಂದರೆ ಎಲ್ಲರೂ ಕೂಡ ಅಷ್ಟೇ shanidev ರ ಒಂದು ಹೆಸರಿಗೇನೆ ಬಹಳಷ್ಟು ಜನ ಹೆದರ್ತಾರೆ, ಹಾಗೆ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ತಾರೆ. ಇದೆಷ್ಟರ ಮಟ್ಟಿಗೆ ಫಲವನ್ನು ನೀಡುತ್ತೆ, ಹಾಗೆ ಜ್ಯೋತಿಷ್ಯವನ್ನು ತಿಳ್ಕೊಂಡಿರೋರು ಕೂಡ, ಈಗಾಗಲೇ ಬಹಳಷ್ಟು ಜ್ಯೋತಿಷಿಗಳಿರೋರು ಕೂಡ ಈ ಒಂದು ಶನಿ ಸಾಡೇಸಾತಿ ಆಗಿರ್ಬೋದು ಅಥವಾ ಶನಿ ದೋಷ ಅಥವಾ ಶನಿ ವಕ್ರದೃಷ್ಟಿ ಅಂತೇಳಿ ಬಹಳಷ್ಟು ದೊಡ್ಡ ದೊಡ್ಡ ಜ್ಯೋತಿಷ್ಯರೇ ಆಗಿರ್ಬೋದು, ಯೂಟ್ಯೂಬ್ಗಳಲ್ಲೇ ಆಗಿರ್ಬೋದು, ಹಾಗೆ ಟಿ ವಿ ವಾಹಿನಿಗಳಲ್ಲೇ ನಾವು ನೋಡ್ತಾನೆ ಬಂದಿದ್ದೀವಿ. ಹಾಗೆ ಜನರಲ್ಲೂ ಕೂಡ ಅದ್ರ ಬಗ್ಗೆ ಯೋಚನೆ ಹಾಗೆ ಗೊಂದಲ ಮತ್ತು ಬಹಳಷ್ಟು ಅದ್ರ ಬಗ್ಗೆ ಒಂದು ನನ್ನ ಏನೋ ಒಂದು ಕೆಟ್ಟದಾಯಿತು ಅಂತಂದಾಗ ಖಂಡಿತವಾಗ್ಲೂ ಇದು ಶನಿ ದೋಷನೇ ಆಗಿರ್ಬೋದು ಅಥವಾ ಈ ಒಂದು ಶನಿಯ ಒಂದು ದೃಷ್ಟಿಯಿಂದಲೇ ನಮಗೆ ಈ ರೀತಿ ಆಗಿರ್ಬೋದು ಅಂತ ಎಲ್ಲರೂ ಕೂಡ ಅಂದ್ಕೊಳ್ಳೋದು ಸಹಜ. ಈಗಾಗಲೇ ನಾನು ಹಿಂದಿನ ದಿನ ಅಂದರೆ ನಾನು ನಿಮಗೆ ಒಂದು ಶನಿ ಪ್ರದೋಷದ ಒಂದು ವ್ರತದ ಬಗ್ಗೆ ಮಾಹಿತಿಯನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಅನುಕೂಲ ಆಗೋ ರೀತಿಯಲ್ಲೇ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ಮಾಹಿತಿಯನ್ನು ಯಾರು ನೋಡಿಲ್ಲ ನೀವು ನೋಡ್ಬೋದು. ಇನ್ನು ಈ ಒಂದು ವಿಚಾರವಾಗಿ ಬಂದರೆ shanidev ರು ಅಂದರೆ ಜಾತಕದಲ್ಲಿ ಅಥವಾ ನಮ್ಮ ಒಂದು ವೈದಿಕ ಜ್ಯೋತಿಷ್ಯ ಶಾಸ್ತ್ರ ಅಂತ ಏನು ಹೇಳ್ತೀವಿ, ಇದರಲ್ಲಿ ಮಂದಗ್ರಹ ಅಂತ ಹೇಳ್ತಾರೆ. ಅಂದರೆ ಸ್ಲೋ ಆಗಿ ಮೂವ್ ಆಗುವಂತಹ ಒಂದು ಪ್ಲ್ಯಾನೆಟ್ ಅಂತಲೇ ಹೇಳ್ಬೋದು. ಇದನ್ನು ಹೊರತುಪಡಿಸಿ ಪುರಾಣಗಳಲ್ಲಿ ಹಾಗೆ ಒಂದು ನಂಬಿಕೆಗಳ ವಿಚಾರವಾಗಿ ತೆಗೆದುಕೊಂಡ್ರೆ, ಹಾಗೆ ನೀವು ಮೊದಲು ಇಲ್ಲಿ ಒಂದು ಗಮನವನ್ನು ಕೊಡಬೇಕು. ಜ್ಯೋತಿಷ್ಯ ಅಂದ್ರೇ ಬೇರೆ, ಹಾಗೆ ಆಚರಣೆ ಅಂದರೆ ಬೇರೆ ಮತ್ತು ನಂಬಿಕೆ ಅನ್ನೋದೇ ಬೇರೆ ಅಲ್ವಾ? ಯಾವ ರೀತಿ ಅಂತಂದರೆ ಒಂದು ಜನ್ಮ ಕುಂಡಲಿಯನ್ನು ತೆಗೆದುಕೊಂಡು ಅಲ್ಲಿ ಇರುವಂಥ ಗ್ರಹಗಳನ್ನು ನೋಡಿ ನಮಗೆ ಮಾರ್ಗದರ್ಶನ ನೀಡೋದು ಜ್ಯೋತಿಷ್ಯ ಹಾಗೆ ಜ್ಯೋತಿಷ್ಯ ಶಾಸ್ತ್ರ. ಇನ್ನು ನಾವೆಲ್ಲ ಈಗ ಹಬ್ಬ ಆಗಲಿ, ಹರಿದಿನ ಆಗಲಿ, ವ್ರತಗಳು, ಪೂಜೆಗಳು ಇದೆಲ್ಲವನ್ನ ನಾವೇನು ಮಾಡ್ಕೊಂಡು ಬರ್ತೀವಿ, ಇದೆಲ್ಲವೂ ಕೂಡ ಆಚರಣೆ ಅಂದರೆ ಸಂಪ್ರದಾಯದ ಒಂದು ಭಾಗವಾಗಿ ಬರುತ್ತೆ. ಹಾಗಾಗಿ ಜ್ಯೋತಿಷ್ಯ ಬೇರೆ, ಹಾಗೆ ನಮ್ಮ ಆಚರಣೆಗಳು ಬೇರೆ.
ಇನ್ನು ಈ ಆಚರಣೆ ಹಾಗೆ ವ್ರತ ಪೂಜೆಗಳ ಬಗ್ಗೆ ನಂಬಿಕೆ ಇಟ್ಟು ಆಚರಣೆಯನ್ನು ಮಾಡೋದಿರುತ್ತಲ್ಲ, ಅದು ನಂಬಿಕೆ ಒಂದು ವಿಭಾಗವಾಗಿ ಬರುತ್ತೆ. ಇಂತಹ ನಂಬಿಕೆಗಳ ಮೇಲೆ ಬಹಳಷ್ಟು ಜನ ಅದನ್ನು ಮೂಢನಂಬಿಕೆಯಾಗಿ ಪರಿವರ್ತನೆಯನ್ನು ಮಾಡ್ತಿದ್ದಾರೆ. ಹೌದಾ? ಯಾವ ರೀತಿ ಅಂತಂದರೆ, ಈಗ ಉದಾಹರಣೆಗೆ ನೀವು ತಿಳಿದುಕೊಳ್ಬೋದು, shanidev ರ ವಕ್ರದೃಷ್ಟಿ ಬಿದ್ದು ಈ ಒಂದು ರಾಶಿಗೆ ಈ ಒಂದು ಪರಿಣಾಮವನ್ನು ಎದುರಿಸ್ತಾರೆ, ಅಥವಾ shanidev ರ ದೃಷ್ಟಿಯಿಂದ ಇವರು ನಾಳೆ ದಿನ ಕೋಟ್ಯಾಧಿಪತಿಗಳಾಗ್ತಾರೆ, ಅಥವಾ ಈ ರಾಶಿಯವರಿಗೆ shanidev ರ ದೋಷದಿಂದ ಬಹಳಷ್ಟು ಕಷ್ಟಗಳು ಎದುರಾಗುತ್ತೆ. ಇನ್ನು ಈ ರಾಶಿಯವರಿಗೆ ಸಾಡೇಸಾತಿ ನಡೀತಿದೆ, ಹಾಗಾಗಿ ಬಹಳಷ್ಟು ತೊಂದರೆಗಳನ್ನು ಇವರು ಅನುಭವಿಸಬೇಕಾಗತ್ತೆ. ಇದೆಲ್ಲವನ್ನು ಕೂಡ ತಿಳಿಸ್ತಾರೆ. ಆದರೆ ಯಾವ ವಿಚಾರವಾಗಿ ಅವರು ಮಾತಾಡಬೇಕು ಅಥವಾ ನೀವಾದರೂ ಕೂಡ ಯಾವ ವಿಚಾರವನ್ನು ತೆಗೆದುಕೊಳ್ಬೇಕು ಅದಷ್ಟೇ ನೀವು ಮಾಡಬೇಕಾಗತ್ತೆ. ಯಾಕೆಂದರೆ ಬಹಳಷ್ಟು ಜನರು ಎಲ್ಲರೂ ಕೂಡ ಮಾನಸಿಕವಾಗಿ ಧೈರ್ಯವಾಗಿ ಇರೋಲ್ಲ, ಅಂಥವರು ಖಂಡಿತವಾಗ್ಲೂ ಯೋಚನೆಗೆ ಒಳಗಾಗೇ ಆಗ್ತಾರೆ. ಹಾಗೆ ಕೆಲವೊಂದು ದಿನಗಳಲ್ಲಿ ನಾನು ಕೂಡ ಅದರ ಬಗ್ಗೆ ಯೋಚನೆ ಮಾಡಿದ್ದು ಕೂಡ ಉಂಟು. ಆದರೆ ಸರಿಯಾಗಿ ಜ್ಯೋತಿಷ್ಯವನ್ನು ಅರ್ಥವನ್ನು ಮಾಡಿಕೊಂಡು ಹಾಗೆ ನಮ್ಮ ಕರ್ಮವನ್ನು ಏನಿದೆ ಅದನ್ನು ಮಾಡಿದಾಗ ಖಂಡಿತವಾಗ್ಲೂ ಗ್ರಹಗಳು ಕೂಡ ನಮಗೆ ಸಪೋರ್ಟ್ ಮಾಡುತ್ತೆ. ಯಾವ ರೀತಿ ಹಾಗೆ ಶನಿ ಗ್ರಹದ ಶುಭ ಫಲವನ್ನು ನಾವು ಹೇಗೆ ಪಡೆದುಕೊಳ್ಬೋದು ಅಂತ ನಾನೀಗ ತಿಳಿಸ್ಕೊಡ್ತೀನಿ. ನಿಮ್ಮ ಜಾತಕವನ್ನು ನೋಡಿ ಯಾರೇ ಜ್ಯೋತಿಷ್ಯರಾಗಲಿ ಅಥವಾ ಯಾವುದೇ ಒಂದು ವಾಹಿನಿಯಲ್ಲಿ ನೀವು ನೋಡಿದಾಗ ಇಂತಹ ರಾಶಿಯಲ್ಲಿ ಅಥವಾ ಇಂತಹ ಮನೆಯಲ್ಲಿ, ಈಗ ಉದಾಹರಣೆಗೆ ತೆಗೆದುಕೊಂಡ್ರೆ ಐದನೇ ಮನೆಯಲ್ಲಿ ಒಂದು ಶನಿ ಇದೆ, ಹಾಗಾಗಿ ಪಂಚಮ ಶನಿ ನಿಮಗೆ ಬಹಳನೇ ಕಷ್ಟ ಕೊಡುತ್ತೆ ಅಂತ ಹೇಳ್ತಾರೆ. ಆಗ ನೀವು ಸರಿಯಾದ ಒಂದು ವಿಚಾರವನ್ನು ಮಾಡಿದರೆ ಅಥವಾ ಸರಿಯಾದ ಒಂದು ಜ್ಯೋತಿಷ್ಯರವರಾಗಿದ್ದರೆ ನಿಮಗೆ ಈ ರೀತಿಯಲ್ಲಿ ದೋಷವನ್ನು ಎತ್ತಿ ಹೇಳೋಲ್ಲ. ಬದಲಾಗಿ ಅಲ್ಲಿ ನೀವು ಯಾವ ಒಂದು ಕೆಲಸವನ್ನು ಮಾಡಿಕೊಂಡ್ರೆ ಉತ್ತಮ ಅಂತ ತಿಳಿಸ್ತಾರೆ. ನಿಮಗೆಲ್ಲರಿಗೂ ಕೂಡ ಗೊತ್ತು, shanidev ರು ಅಂದರೆ ನ್ಯಾಯ, ಹಾಗೆ ಕರ್ಮಾಧಿಪತಿ ಅಂದರೆ ಧರ್ಮಾಧಿಪತಿ ಅಂತ ಕೂಡ ಹೇಳ್ಬೋದು. ಹಾಗೆ shanidev ರಿಗೆ ಡಿಸಿಪ್ಲಿನ್ ಅನ್ನೋದು ಕೂಡ shanidev ರೇ ಆಗ್ತಾರೆ. ಹಾಗೆ ನಿಮ್ಮ ಒಂದು ಕರ್ತವ್ಯವನ್ನು ನೀವು ಯಾರಿಗೂ ಮೋಸ, ಒಂದು ವಂಚನೆಯನ್ನು ಮಾಡದೆ ನೀವು ಮಾಡಿದಾಗ ಖಂಡಿತವಾಗ್ಲೂ ಉತ್ತುಂಗಕ್ಕೆ ನಿಮ್ಮ ಸ್ಥಾನವನ್ನು ತೆಗೆದುಕೊಂಡು ಹೋಗೋರು shanidev ರು. ಹಾಗೆ ಕೆಲವೊಂದು ಕಷ್ಟದ ಸಮಯಗಳಲ್ಲಿ ನಿಮಗೆ ಪರೀಕ್ಷೆಗಳನ್ನು ಕೊಟ್ಟು ನಿಮ್ಮ ಜೊತೆ ಯಾರು ನಿಲ್ತಾರೆ ಅಥವಾ ನಿಮ್ಮ ಒಂದು ಬಂಧು ಆಗಲಿ ಬಳಗ ಆಗಲಿ ಇಂತಹ ಒಂದು ಪರಿಸ್ಥಿತಿಯಲ್ಲಿ ನೀವು ಅವರ ಜೊತೆ ಇದ್ದಾಗ ಯಾರು ನಿಮ್ಮ ಸಹಾಯಕ್ಕೆ ಆಗ್ಬರ್ತಾರೆ. ಹಾಗೆ ಒಂದು ಕಷ್ಟದ ದಿನಗಳಲ್ಲಿ ನೀವು ಹೇಗೆ ಶಕ್ತಿಶಾಲಿಯಾಗಿ ಹಾಗೆ ನೀವು ನಿಮ್ಮ ಒಂದು ತಾಳ್ಮೆ ಮನಸ್ಥಿತಿಯನ್ನು ಬಲವಾಗಿ ಇಟ್ಕೊಂಡು ನೀವು ಆ ಕೆಲಸಗಳನ್ನಾಗಲಿ ಅಥವಾ ಅಂತಹ ಒಂದು ಪರಿಸ್ಥಿತಿಯನ್ನು ಎದುರಿಸಬೇಕು. ಈ ಎಲ್ಲವನ್ನು ಕೂಡ ಶನಿ ಸಾಡೇಸಾತಿ ನಡಿಬೇಕಾದ್ರೆ ಹಾಗೆ shanidev ರ ದಶ ಅಥವಾ ಭುಕ್ತಿ ನಡಿಬೇಕಾದ್ರೆ ನಮಗೆ shanidev ರು ತಿಳಿಸ್ಕೊಡ್ತಾರೆ. ಹಾಗೆ shanidev ರು ಯಾವ ಭಾವದಲ್ಲಿ ಇರ್ತಾರೆ ಆ ಭಾವದ ಫಲವನ್ನು ನಿಧಾನವಾಗಿ ನಮಗೆ ಕೊಡ್ತಾರೆ. ಆದರೆ ಖಂಡಿತವಾಗ್ಲೂ ಸಂಪೂರ್ಣವಾಗಿ ಕೊಟ್ಟೇ ತೀರ್ತಾರೆ. ಯಾಕೆ ಅಂತ ನೋಡಿದ್ರೆ shanidev ರು ಯಾವುದೇ ಒಂದು ಫಲಗಳನ್ನು ನಮಗೆ ಕೊಡಬೇಕಾದ್ರೆ ನಮ್ಮ ಕರ್ಮಗಳ ಒಂದು ಅನುಸಾರವಾಗಿ ಅವರು ಫಲಗಳನ್ನು ಕೊಡ್ತಾರೆ. ಎಲ್ಲ ಗ್ರಹಗಳು ಆಗಿರ್ಬೋದು, ಈಗಾಗಲೇ ನಮ್ಮ ಜಾತಕವನ್ನು ದೇವರು ಹೀಗೆ ಅಂತ ಹೇಳಿ ಸೃಷ್ಟಿ ಮಾಡಿ ಬಿಟ್ಟಿದ್ದಾನೆ. ಇಂತಹ ಸಮಯದಲ್ಲಿ ಮದುವೆ ಆಗ್ಬೋದು, ಅಥವಾ ಇಂತಹ ಸಮಯದಲ್ಲಿ ನಿನಗೆ ಸಂತಾನ ಆಗ್ಬೋದು, ಅಥವಾ ಇಂತಹ ಒಂದು ವಿಚಾರದಲ್ಲಿ ನಿನಗೆ ಆರೋಗ್ಯ ಸಮಸ್ಯೆಯನ್ನು ಬರ್ಬೋದು, ಇಂತಹ ಸಮಯದಲ್ಲಿ ನಿನಗೆ ಆಸ್ತಿ ದೊರಕ್ಬೋದು, ಅಥವಾ ಇಂತಹ ವಿಚಾರವಾಗಿ ನೀನು ಎಜುಕೇಷನ್ ಮಾಡಿದಾಗ ಇಂತಹ ವಿಚಾರವಾಗಿ ನಿನಗೆ ಒಂದು ಕೆಲಸ ಆಗಲಿ ಅಥವಾ ಒಂದು ಹುದ್ದೆ ಆಗಲಿ ನಿನಗೆ ದೊರಕುತ್ತೆ ಅನ್ನೋದನ್ನ ನಾವು ಖಂಡಿತವಾಗ್ಲೂ ಜಾತಕವನ್ನು ನೋಡಿ, ಅದರಲ್ಲೂ ಸರಿಯಾದ ಒಂದು ಹುಟ್ಟಿದ ದಿನಾಂಕ ಸಮಯ ಇದ್ರೇ ನಾವು ತಿಳ್ಕೊಳ್ಬೋದು. ಹಾಗೆ ಇದನ್ನು ಹೊರತುಪಡಿಸಿ ನಮಗೆ ಪಂಚಭೂತಗಳು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಯಾಕಂದರೆ ಮನುಷ್ಯ ಇರೋದೇ ಪಂಚಭೂತಗಳ ಜೊತೆಗೆ, ಹಾಗೆ ಪಂಚಭೂತಗಳಿಂದ ನಮ್ಮ ದೇಹವು ಕೂಡ ಮಾರ್ಪಟ್ಟಿದೆ, ಅವುಗಳನ್ನೇ ಅವಲಂಬಿತವಾಗೂ ಕೂಡ ಇದೆ. ಹಾಗಾಗಿ ನಮಗೆ ಯಾವುದೇ ವ್ಯಕ್ತಿಯ ಜಾತಕ ಇರಲಿ ಇಲ್ಲದೇ ಇದ್ರೂ ಕೂಡ ನಮಗೆ ಪಂಚಭೂತಗಳು ಕೂಡ ಸಹಾಯ ಮಾಡುತ್ತೆ. ಇನ್ನು ಯಾರಿಗೆಲ್ಲ ಶನಿ ಸಾಡೇಸಾತಿ ನಡೀತಿದೆ ಅಂತಂದಾಗ ಅಥವಾ ಶನಿಯ ದೋಷ ಇದೆ ಅಂತಂದಾಗ ಯಾವುದೇ ಭಯಪಡದೆ ಸರಳವಾಗಿ ಈ ಒಂದು ಕೆಲಸಗಳನ್ನು ಮಾಡ್ಕೊಳ್ಳಿ. ಯಾವ ಕೆಲಸಗಳನ್ನು ಮಾಡ್ಕೊಳ್ಬೇಕು, ಹೇಗೆ ಇರಬೇಕು ಅಂತ ನೋಡಿದಾಗ ಶನಿಯ ಸಾಡೇಸಾತಿ ಸಮಯದಲ್ಲಿ ನಿಮ್ಮ ಕರ್ತವ್ಯವನ್ನು ನೀವು ಸರಿಯಾದ ವಿಧಾನದಲ್ಲೇ ಮಾಡಬೇಕು. ಹಾಗೆ ಕರ್ಮ ಫಲಗಳನ್ನು ನಮಗೆ ಕೊಡೋದ್ರಿಂದ ನಾವು ಹಿಂದಿನ ಜನ್ಮದಲ್ಲಿ ಯಾವ ಕರ್ಮವನ್ನು ಮಾಡಿರ್ತೀವಿ ನಮಗೆ ಗೊತ್ತಿರಲ್ಲ. ಹಾಗಾಗಿ ಈ ಜನ್ಮದಲ್ಲಿ ಅದರಲ್ಲೂ ಮುಖ್ಯವಾಗಿ ಶನಿ ಸಾಡೇಸಾತಿ ನಡೆಯುವಂತಹ ಸಮಯದಲ್ಲಿ ನಾವು ಆದಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡಬೇಕಾಗುತ್ತೆ. ಹಾಗೆ ನಿಮ್ಮ ಜಾತಕದಲ್ಲಿ ಯಾವುದೇ ಮನೆಯಲ್ಲಿ ಅಥವಾ ಯಾವುದೇ ಒಂದು ಸ್ಥಾನದಲ್ಲಿ ಶನಿ ಪರಮಾತ್ಮ ಕುಳಿತಿರ್ತಾರೆ ಅಂದರೆ, ಉದಾಹರಣೆಗೆ ಹೇಳೋದಾದರೆ shanidev ರು ಐದನೇ ಮನೆಯಲ್ಲಿ ಕುಳಿತುಕೊಂಡಿರ್ತಾರೆ ಅಂತ ತಿಳ್ಕೊಳ್ಳಿ. ಅಂದರೆ ಜಾತಕದಲ್ಲಿ ಐದನೇ ಮನೆ ಅಂತ ಅಂದಾಗ ಐದನೇ ಮನೆ ಪೂರ್ವ ಪುಣ್ಯ ಸ್ಥಾನ ಕೂಡ ಆಗುತ್ತೆ. ಹಾಗೆ ಸಂತಾನಕ್ಕೆ ಸಂಬಂಧಪಡುತ್ತೆ. ಹಾಗಾಗಿ ಸಂತಾನದ ವಿಚಾರವಾಗಿ ತಡವಾಗಿ ಸಂತಾನ ಆಗ್ಬೋದು, ಆದರೆ ಖಂಡಿತವಾಗ್ಲೂ ಸಂತಾನ ಆಗುತ್ತೆ. ಇದು shanidev ರ ಒಂದು ಇಂಡಿಕೇಶನ್. ಅಂದರೆ shanidev ರು ಮಂದಗ್ರಹ, ಅಂದರೆ ನಿಧಾನವಾಗಿ ಫಲಗಳನ್ನು ಕೊಡ್ತಾರೆ. ಇನ್ನು ವೃತ್ತಿ ಜೀವನದಲ್ಲಿ ಅಂದರೆ ಹತ್ತನೇ ಮನೆ ಬಂದು ವೃತ್ತಿ ಜೀವನ ಆಗುತ್ತೆ. ಹತ್ತನೇ ಮನೆಯಲ್ಲಿ shanidev ರು ಕುಳಿತುಕೊಂಡಾಗ ಕಷ್ಟಪಟ್ಟು ನೀನು ಆ ಕೆಲಸವನ್ನು ವೃತ್ತಿಯನ್ನು ನೀನು ಮಾಡಿದಾಗ ಖಂಡಿತವಾಗ್ಲೂ ನಿನಗೆ ನಿಧಾನವಾಗಾದರೂ ಸರಿ ಒಳ್ಳೆಯ ಫಲಗಳನ್ನು shanidev ರು ಕೊಡ್ತಾರೆ. ಇನ್ನು ಹನ್ನೊಂದನೇ ಮನೆಯಲ್ಲಿ ಶನಿ ಇದ್ದಾರೆ ಅಂತ ತಿಳ್ಕೊಂಡಾಗ ಜಾತಕದಲ್ಲಿ ಹನ್ನೊಂದನೇ ಮನೆ ಏಕಾದಶ ಸ್ಥಾನ ಅಂತ ಹೇಳ್ತಾರೆ, ಬಹಳಷ್ಟು ಶುಭ ಸ್ಥಾನ ಅಂತ ಹೇಳ್ತಾರೆ. ಇಲ್ಲಿ shanidev ರು ಅಥವಾ ಶನಿಗ್ರಹ ನಿಮ್ಮ ಜಾತಕದಲ್ಲಿ ಕುಳಿತಿದೆ ಅಂತಂದಾಗ ನೀವು ನಿಮ್ಮ ಆಸೆಗಳನ್ನು ಅಥವಾ ನಿಮ್ಮ ಒಂದು ಬಯಕೆಗಳನ್ನು ನೀವು ಈಡೇರಿಸ್ಕೊಳ್ಬೇಕು ಅಂದರೆ ಕಷ್ಟಪಟ್ಟು ಸ್ವಂತವಾಗಿ ಶ್ರದ್ಧಾ ಭಕ್ತಿಯಿಂದ ದುಡಿದಾಗ ಖಂಡಿತವಾಗ್ಲೂ ನಿಮಗೆ ಅದರಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತೆ, ನಿಮ್ಮೆಲ್ಲ ಆಸೆಗಳು ಕೂಡ ಈಡೇರುತ್ತೆ. ಇದು ಈ shanidev ರ ಅಥವಾ ಈ ಶನಿಗ್ರಹದ ಒಂದು ಸ್ಪೆಷಾಲಿಟಿ ಅಥವಾ shanidev ರ ಫಲ ಅಂತಲೇ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿನೇ ನಿಮಗೆ ಶನಿ ದೋಷ ಇರಲಿ ಅಥವಾ ಸಾಡೇಸಾತಿ ನಡೀತಿರಲಿ, ಏನೇ ನಿಮಗೆ ನಡೀತಿದ್ರು ಕೂಡ ನೀವು ನಿಮ್ಮ ಕರ್ಮವನ್ನು ಸರಿಯಾಗಿ ಮಾಡಬೇಕು. ಅಂದರೆ ನೀವು ಕೆಲಸದ ವಿಚಾರವಾಗಿ ಒಂದು ನಮಗೆ ತೊಂದರೆಗಳಾಗ್ತಿದೆ ಅಂದಾಗ ಶನಿ ಸಾಡೇಸಾತಿ ಸಮಯದಲ್ಲಿ ಹೆಚ್ಚಾಗಿ ಕೆಲಸದ ವಿಚಾರವಾಗಿ ಗಮನವನ್ನು ಕೊಟ್ಟು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಮದುವೆ ಜೀವನದಲ್ಲಿ ತೊಂದರೆಗಳನ್ನು ನಾವು ಅನುಭವಿಸ್ತಿದ್ದೀವಿ ಅಂತಂದಾಗ ಮದುವೆ ಜೀವನದಲ್ಲಿ ಆಗು ಹೋಗುವಂತಹ ವಿಚಾರಗಳನ್ನು ಹೆಚ್ಚಾಗಿ ಒತ್ತು ಕೊಡದೆ ಅದನ್ನು ಸಂಭಾಳಿಸ್ಕೊಂಡು ಹೋಗುವಂಥ ಒಂದು ಮನೋಧೈರ್ಯವನ್ನು ನೀವು ತಂದುಕೊಳ್ಬೇಕಾಗತ್ತೆ. ಇನ್ನು ಶನಿಯ ಸಾಡೇಸಾತಿ ಸಮಯದಲ್ಲಿ ನಮಗೆ ಮಕ್ಕಳಾಗ್ತಿಲ್ಲ ಅಥವಾ ಸಂತಾನಕ್ಕೆ ತೊಂದರೆ ಇದೆ ಅಂತನ್ನೋರು ನೀವು ಸಂತಾನದ ವಿಚಾರವಾಗಿ ಹೆಚ್ಚಾಗಿ ನಿಮ್ಮ ಆರೋಗ್ಯದ ವಿಚಾರವಾಗೂ ಕೂಡ ನೋಡ್ಕೊಳ್ಬೇಕಾಗತ್ತೆ. ಆದರೆ ಖಂಡಿತವಾಗ್ಲೂ shanidev ರು ನಿಧಾನವಾಗಾದರೂ ಕೂಡ ಸರಿ ನಿಮಗೆ ಸಂತಾನವನ್ನು ಕೊಟ್ಟೆ ಕೊಡ್ತಾರೆ. ಹಾಗಾಗಿ ನಿಮಗೆ ಯಾವುದೇ ಶನಿ ದೋಷ ಇದೆ ಅಂತ ಹೇಳಿ ಅಥವಾ ಶನಿಯ ಸಾಡೇಸಾತಿ ಇದೆ ಅಂತ ಹೇಳಿ ಅಥವಾ ಪಂಚಮದಲ್ಲಿ ಶನಿ ಇರಲಿ ಅಥವಾ ಅಷ್ಟಮ ಶನಿ ಅಥವಾ ವಕ್ರದೃಷ್ಟಿ ಏನೇ ಹೇಳಿ ನೀವು ಅದ್ರ ಬಗ್ಗೆ ಯೋಚನೆ ಮಾಡದೆ ನಿಮ್ಮ ಕಾರ್ಯವನ್ನು ಶ್ರದ್ಧೆಯಿಂದ ಇಟ್ಟು ನೀವು ಆ ಯಾವ ಸ್ಥಾನದಲ್ಲಿ ನೀವು ತೊಂದರೆಯನ್ನು ಅನುಭವಿಸ್ತಿರ್ತೀರಾ ಅಂತ ಹೇಳ್ತೀರಾ ಅಲ್ಲಿ ಹೆಚ್ಚಾಗಿ ಒತ್ತನ್ನು ಕೊಟ್ಟು ನೀವು ಆ ಕೆಲಸವನ್ನು ಮಾಡಿದಾಗ shanidev ರ ಕೃಪಾ ಕಟಾಕ್ಷ ಅಥವಾ shanidev ರ ಆಶೀರ್ವಾದ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೆ ಇದರ ಜೊತೆಗೆ ಸ್ವಲ್ಪ ಸರಳ ಪರಿಹಾರಗಳು ಅಂತ ಹೇಳ್ಬೋದು. ಅಂದರೆ ಗ್ರಹಗಳು ಹಾಗೆ ನಮ್ಮ ಕರ್ಮಗಳು ಹೇಗಿದೆ ಅದನ್ನು ನಾವು ಖಂಡಿತವಾಗ್ಲೂ ಅನುಭವಿಸ್ಲೇಬೇಕು. ಆದರೆ ಎಲ್ಲೋ ನಮ್ಮ ಒಂದು ಪೂರ್ವ ಪುಣ್ಯ ಸ್ಥಾನ ಚೆನ್ನಾಗಿತ್ತು ಅಂತಂದಾಗ ಅಥವಾ ನಾವು ಮಾಡಿದಂಥ ಒಂದು ಪುಣ್ಯದ ಫಲ ನಮಗೆ ಜೊತೆ ಇಟ್ಟಾಗ ನಾವು ಈ ಪೂಜೆ ಆಗಲಿ ಅಥವಾ ಒಂದು ದಾನಗಳನ್ನು ಮಾಡಿದಾಗ ಖಂಡಿತವಾಗ್ಲೂ ನಮಗೆ ಸ್ವಲ್ಪ ಬದಲಾವಣೆಯಿಂದಂತೂ ನಾವು ಕಾಣ್ಬೋದು. ಹಾಗಾಗಿನೇ ಯಾರಿಗೆಲ್ಲ ಶನಿ ಸಾಡೇಸಾತಿ ನಡೀತಿರುವಂಥ ಸಮಯದಲ್ಲಿ ನೀವು shanidev ರನ್ನು ವೃದ್ಧರಿಗೆ ಹೋಲಿಸಲಾಗುತ್ತೆ. ಹಾಗೆ ಕುಷ್ಠರೋಗದಲ್ಲಿ ಇರುವಂತಹ ರೋಗಿಗಳಲ್ಲೂ ಕೂಡ shanidev ರನ್ನು ಹೋಲಿಸಲಾಗುತ್ತೆ. ಹಾಗೆ ಕೂಲಿ ಕಾರ್ಮಿಕರಾಗಿರ್ಬೋದು ಮತ್ತು ಕಷ್ಟಪಟ್ಟು ಬಹಳನೇ ಒಂದು ಈಗ ರೋಡ್ಗಳಲ್ಲಿ ಒಂದು ತುಂಬ ಶ್ರಮಪಟ್ಟು ಯಾರೆಲ್ಲ ಕೆಲಸ ಮಾಡ್ತಾರೆ ಅವರೆಲ್ಲರನ್ನು ಕೂಡ ಶನಿಯು ಪ್ರತಿನಿಧಿಸ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ಏನಾದರೂ ಆ ಸಾಡೇಸಾತಿ ಸಮಯದಲ್ಲಿ ತೊಂದರೆಗಳನ್ನು ನೀವು ಎದುರಿಸಿದ್ರೆ ಅಂತಹ ವ್ಯಕ್ತಿಗಳಿಗೆ ಅಥವಾ ವಯಸ್ಸಾದಂಥವರಿಗೆ ಒಂದು ಹಣ್ಣು ಆಹಾರವನ್ನು ತೆಗೆದುಕೊಡೋದಾಗಿರ್ಬೋದು ಅಥವಾ ಅವರಿಗೆ ಸಹಾಯವನ್ನು ಮಾಡೋದಾಗಿರ್ಬೋದು. ಹಾಗೆ ನಿಮಗಿಂತ ಕೆಳಗಿನ ವರ್ಗದವರಿಗೆ, ಅಂದರೆ ಈಗ ನೀವು ಆಫೀಸಲ್ಲಿ ಬಾಸ್ ಅಂತ ಇದ್ದರೆ ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ ಸಹಾಯವನ್ನು ಮಾಡೋದಾಗಿರ್ಬೋದು. ಇದರಿಂದನೂ ಕೂಡ ಶನಿ ನಿಮಗೆ ಖಂಡಿತವಾಗ್ಲೂ ಶುಭ ಫಲವನ್ನೇ ಕೊಡ್ತಾನೆ. ಹಾಗೆ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡೋದು, ಹಾಗೆ ಅಗತ್ಯವಿರುವವರಿಗೆ ನೀವು ಆಹಾರವನ್ನು ನೀಡೋದು, ಮತ್ತು ಯಾರಿಗೆ ಕಾಲಿನಲ್ಲಿ ತೊಂದರೆ ಇದೆ ಅಥವಾ ಕುಷ್ಠರೋಗಿಗಳಿರ್ತಾರೆ ಅವರಿಗೆ ಸಹಾಯವನ್ನು ಮಾಡೋದಾಗಿರ್ಬೋದು, ಅಥವಾ ಭಿಕ್ಷುಕರಿಗೆ ಒಂದು ಸಹಾಯವನ್ನು ಮಾಡೋದಾಗಿರ್ಬೋದು. ಈ ಎಲ್ಲದನ್ನು ಕೂಡ shanidev ಪ್ರತಿನಿಧಿಸೋದ್ರಿಂದ ನಾವು ಅವರಿಗೆ ಗೊತ್ತೋ ಗೊತ್ತಿಲ್ಲದಿರೋ ರೀತಿಯಲ್ಲಿ ಸಹಾಯವನ್ನು ಮಾಡಿದಾಗ ಖಂಡಿತವಾಗ್ಲೂ shanidev ನಮಗೆ ಶುಭ ಫಲವನ್ನು ಕೊಡ್ತಾರೆ. ಹಾಗೆ ನಾವು ಅಂದರೆ ಡಿಸಿಪ್ಲಿನನ್ನು, ಅಂದರೆ shanidev ಎಲ್ಲಿರ್ತಾರೆ ಅಲ್ಲಿ ಒಂದು ಡಿಸಿಪ್ಲಿನ್ ಇದ್ದೇ ಇರಬೇಕು. ಹಾಗಾಗಿನೇ ನಮ್ಮ ಜೀವನದಲ್ಲಿ ಒಂದು ಡಿಸಿಪ್ಲಿನನ್ನು ನಾವು ರೂಢಿಸ್ಕೊಂಡು ಬರಬೇಕಾಗತ್ತೆ. ಸೋಂಬೇರಿತನವನ್ನು ಮಾಡಬಾರ್ದು. ಅಂದರೆ shanidev ಮಂದ ಆಗಿರೋದ್ರಿಂದ ನಮಗೆ ಲೇಸಿನೆಸ್ ಅಂದರೆ ಸೋಂಬೇರಿತನವನ್ನು ಕೊಡ್ತಾನೆ. ಹಾಗಾಗಿ ನಾವು ಆ ವಿಚಾರವಾಗಿ ನಾವು ಹೆಚ್ಚಾಗಿ ಕೆಲಸವನ್ನು ಮಾಡಬೇಕಾಗತ್ತೆ. ನಮ್ಮ ಜೀವನದಲ್ಲಿ ಡಿಸಿಪ್ಲಿನನ್ನು ನಾವು ರೂಢಿಸ್ಕೊಂಡು ಬರಬೇಕಾಗತ್ತೆ. ಈಗ ಉದಾಹರಣೆಗೆ ಬೆಳಗ್ಗೆ ಬೇಗ ಎದ್ದೇಳೋದಾಗಿರ್ಬೋದು, ಅಥವಾ ನಮ್ಮ ಕೆಲಸದ ವಿಚಾರವಾಗಿ ನಾವು ಗಮನವನ್ನು ಕೊಟ್ಟು ಕೆಲಸವನ್ನು ಮಾಡೋದಾಗಿರ್ಬೋದು. ಅಲ್ಲಿ ಸೋಂಬೇರಿತನವನ್ನು ಮಾಡಬಾರ್ದು. ಹಾಗೆ ಇನ್ನೊಬ್ಬರಿಗೆ ಮೋಸವನ್ನು ಮಾಡಬಾರ್ದು. ಹಾಗೆ ಅಸಹಾಯರಿಗೆ ಸಹಾಯವನ್ನು ಮಾಡೋದು. ಹಾಗೆ shanidev ರ ಪ್ರಿಯವಾದಂಥ ಕಪ್ಪು ಬಟ್ಟೆಗಳನ್ನು ಹಾಗೆ ಕಪ್ಪು ವಸ್ತುಗಳನ್ನು ದಾನ ಮಾಡೋದಾಗಿರ್ಬೋದು. ಇನ್ನು shanidev ರಿಗೆ ನಾವೇನಾದರೂ ಪರಿಹಾರಗಳನ್ನು ಮಾಡ್ಕೊಳ್ತೀವಿ ಅಂತ ಹೇಳಿ ಪರಿಹಾರವನ್ನು ಮಾಡಿದಾಗ ಸೂರ್ಯ ಇಲ್ಲದಂಥ ಸಮಯದಲ್ಲಿ ಅಂದರೆ ಸೂರ್ಯಾಸ್ತದ ನಂತರ ನಾವು ಒಂದು ಎಳ್ಳು ಬತ್ತಿಯನ್ನು ಹಚ್ಚುತ್ತೀವಿ ಗೊತ್ತಾ, ಸಂಜೆ ವೇಳೆನೇ ಎಳ್ಳು ಬತ್ತಿಯನ್ನು ಹಚ್ಚೋದು. ಯಾಕಂದರೆ ಸೂರ್ಯ ಇದ್ದಾಗ ಸೂರ್ಯ ಮತ್ತು ಶನಿದೇವರಿಗೂ ಅಂದರೆ ಒಂದು ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸೂರ್ಯ ಮತ್ತು ಶನಿ ಗ್ರಹಕ್ಕೆ ಆಗ ಬರಲ್ಲ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ಸೂರ್ಯ ಇದ್ದಂಥ ಒಂದು ಸಮಯದಲ್ಲಿ shanidev ರಿಗೆ ಪರಿಹಾರ ಮಾಡ್ಕೊಳ್ಳೋಕ್ಕಿಂತ ಸಂಜೆ ವೇಳೆ ನಾವು ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ ಕೂಡ ನಮಗೆ shanidev ಶುಭ ಫಲವನ್ನು ಕೊಡ್ತಾರೆ. ಇನ್ನು ಶನಿಯ ಒಂದು ತೈಲ ಅಂದರೆ ಎಣ್ಣೆಗೂ ಕೂಡ ಶನಿ ಕಾರಕ ಅಂತ ಹೇಳಲಾಗುತ್ತೆ. ಹಾಗಾಗಿ ಎಳ್ಳೆಣ್ಣೆಯ ದಾನವನ್ನು ಮಾಡೋದಾಗಿರ್ಬೋದು. ಇದು ಕೂಡ ಅಷ್ಟೇ shanidev ರ ಒಂದು ಶುಭ ಫಲವನ್ನು ನಾವು ಇದರಿಂದನೂ ಕೂಡ ಪಡೆದುಕೊಳ್ಬೋದು. ಅಂದರೆ ಸಂಪೂರ್ಣವಾಗಿ ಅಂತೂ ಖಂಡಿತವಾಗ್ಲೂ ಅಲ್ಲ, ನಮ್ಮ ಕರ್ಮಫಲ ಏನಿದೆ ಅದನ್ನು ಅನುಭವಿಸಲೇಬೇಕು. ಆದರೆ ಸ್ವಲ್ಪ ಮಟ್ಟಿಗೆ ಆದರೂ ನಮಗೆ ಈ ಎಲ್ಲ ಕೆಲಸಗಳನ್ನು ಮಾಡೋದ್ರಿಂದ ನಮಗೆ ಅನುಕೂಲ ಅಂತೂ ಆಗುತ್ತೆ. ಈ ಎಲ್ಲ ವಿಚಾರಗಳು ಕೂಡ ನಮಗೆ ಒಳ್ಳೆಯ ಕರ್ಮ ಹಾಗೆ ಒಳ್ಳೆಯ ಫಲಗಳನ್ನೇ ಕೊಡುತ್ತೆ. ಹಾಗಾಗಿ ನಾವು ನಮ್ಮ ಒಂದು ಕೆಲಸಗಳನ್ನು ಸರಿಯಾಗಿ ಮಾಡಿದಾಗ ಖಂಡಿತವಾಗ್ಲೂ ಯಾವುದೇ ಗ್ರಹ ಆಗಲಿ ಅಥವಾ ಯಾವುದೇ ಒಂದು ಜಾತಕವಾಗಲಿ ನಮಗೆ ಯಾವುದೇ ರೀತಿ ತೊಂದರೆ ಮಾಡಲ್ಲ. ಆದರೆ ನಮ್ಮ ಒಂದು ಕರ್ಮಫಲ ಏನಿತ್ತು, ನಮ್ಮ ಹಿಂದಿನ ಜನ್ಮದಲ್ಲಿ ನಾವು ಏನು ಒಂದು ಕರ್ಮವನ್ನು ನಾವು ಮಾಡಿದ್ದೋ ಅದರ ಫಲವನ್ನು ನಾವು ಈ ಜನ್ಮದಲ್ಲಿ ಖಂಡಿತವಾಗ್ಲೂ ತಿನ್ನಲೇಬೇಕು. ಹಾಗಾಗಿ ಈ ಜನ್ಮದಲ್ಲಾದರೂ ನಾವು ಶನಿಯ ಸಾಡೇಸಾತಿಯಾಗಿರಲಿ ಅಥವಾ ಯಾವುದೇ ಶನಿ ದೋಷ ಇದೆ ಅಂತಂದಾಗ ನೀವು ಯಾವುದೇ ರೀತಿ ಯೋಚನೆ ಮಾಡಬೇಡಿ. ನಿಮ್ಮ ಒಂದು ಕೆಲಸ ಕಾರ್ಯ ಎಲ್ಲವೂ ಕೂಡ ನಿಮ್ಮ ಒಂದು ಕರ್ಮಗಳ ಮೇಲೆ ನಿಂತಿರೋದ್ರಿಂದ ನಿಮ್ಮ ಕರ್ಮವನ್ನು ನೀವು ಸರಿಯಾಗಿ ಮಾಡಿ, ಯಾವುದ್ರ ಬಗ್ಗೆ ಕೂಡ ಯೋಚನೆ ಮಾಡಬೇಡಿ. ಹಾಗೆ ಯಾವುದೋ ದೋಷ ಇದೆ ಅಂತ ಹೇಳಿ ಹೋಗಿ ಒಂದು ಹೋಮ ಮಾಡಿಸಿ ಬಂದುಬಿಟ್ರೆ ಖಂಡಿತವಾಗ್ಲೂ ಆ ದೋಷ ಹೋಗಲ್ಲ. ಒಂದು ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡಿ, ಇದು ಕೂಡ ಒಳ್ಳೆಯದು. ಹಾಗೆ ಅಗತ್ಯವಿರುವವರಿಗೆ ದಾನವನ್ನು ಮಾಡಿದಾಗ ಮತ್ತಷ್ಟು ಒಳ್ಳೆಯ ಫಲಗಳನ್ನು ನೀವು ಪಡೆದುಕೊಳ್ಬೋದು. ಹಾಗೆ ದೇವರ ನಾಮಗಳನ್ನು ಪಠಣೆಯನ್ನು ಮಾಡೋದಾಗಿರ್ಬೋದು. ಈ ದೇವರ ನಾಮ, ಮಂತ್ರಗಳು, ಪೂಜೆ ಇವೆಲ್ಲವನ್ನು ಕೂಡ ಮಾನಸಿಕವಾಗಿ ನಮಗೆ ನೆಮ್ಮದಿಯನ್ನು ಕೊಡುತ್ತೆ. ಹಾಗಾಗಿನೇ ನಾವು ಈ ಒಂದು ಕೆಲಸಗಳನ್ನು ಮಾಡಿದಾಗ ನಮಗೆ ಖಂಡಿತವಾಗ್ಲೂ ಮಾನಸಿಕ ಸ್ಥಿರತೆ ನಮಗೆ ಹೆಚ್ಚಾಗುತ್ತೆ. ಅದಕ್ಕಾಗಿಯೇ ಹೇಳೋದು, ವ್ರತ ಆಗಲಿ, ಪೂಜೆಗಳಾಗಲಿ, ಮಂತ್ರ ಜಪಗಳಾಗಲಿ ಇವೆಲ್ಲವನ್ನು ಕೂಡ ನಾವು ಆಚರಣೆ ಮಾಡಿಕೊಂಡು ಬರಬೇಕು. ಹಾಗೆ shanidev ರ ಬಗ್ಗೆ ಯಾರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಭಯವನ್ನು ಇಟ್ಕೊಳ್ಳದೆ shanidev ರನ್ನು ನೀವು ಪ್ರಾಮಾಣಿಕವಾಗಿ ಆರಾಧನೆಯನ್ನು ಮಾಡಿ, shanidev ರನ್ನು ಹೆಚ್ಚಾಗಿ ಒಂದು ತೊಂದರೆ ಕೊಡುವಂತಹ ಗ್ರಹ ಅಂತ ಅಂದ್ಕೊಳ್ಳದೆ ನಿಮ್ಮ ಕರ್ಮವನ್ನು ನೀವು ಮಾಡಿದಾಗ ಯಾವುದೇ ಗ್ರಹ ಆಗಲಿ ನಿಮಗೆ ಯಾವುದೇ ರೀತಿ ಬಾಧೆನೂ ಕೂಡ ಕೊಡಲ್ಲ. ಆದರೆ ನಮ್ಮ ಹಿಂದಿನ ಒಂದು ಕರ್ಮ ಏನಿದೆ ಅದನ್ನು ನಾವು ಅನುಭವಿಸ್ಬೇಕಾಗಿರುತ್ತೆ. ಇದರಿಂದ ನಮಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಖಂಡಿತವಾಗ್ಲೂ ನಾವು ಅದನ್ನು ಗೆದ್ದಾಗ shanidev ರು ನಮಗೆ ಒಳ್ಳೆಯ ಸ್ಥಾನ, ಒಳ್ಳೆಯ ಪದವಿ, ಉತ್ತಮ ಸಂತಾನ ಎಲ್ಲವನ್ನು ಕೂಡ ಕೊಟ್ಟೆ ಕೊಡ್ತಾರೆ. ಹಾಗಾಗಿ ಇನ್ನು ಯಾರೇ ನಿಮಗೆ shani ಸಾಡೇಸಾತಿ ಇದೆ ಅಥವಾ ಶನಿ ದೋಷ ಇದೆ ಅಂತಂದರೆ ಭಯ ಪಡಬೇಡಿ. ನಿಮ್ಮ ಕಾರ್ಯವನ್ನು, ನಿಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ಕೊಳ್ಳಿ. shanidev ರು ನಮಗೆ ನಿಧಾನವಾಗಿ ಕೊಟ್ಟರು ದೀರ್ಘ ಫಲಗಳನ್ನು ಕೊಡ್ತಾರೆ. ಹಾಗಾಗಿನೇ ಒಳ್ಳೆಯ ಫಲವನ್ನು ಕೊಟ್ಟರು ಕೂಡ ಅಷ್ಟೇ ದೀರ್ಘವಾಗಿ ಕೊಡ್ತಾರೆ ನಮಗೆ. ಈಗ ರೋಗಗಳು ಬಂದರೂ ಕೂಡ ಅಷ್ಟೇ, ಅದು ದೀರ್ಘವಾಗಿ ಒಂದು ದೀರ್ಘ ಕಾಯಿಲೆಗಳನ್ನು ನಾವು ಅನುಭವಿಸ್ಬೇಕಾಗತ್ತೆ. ಹಾಗೆ ದೀರ್ಘವಾಗಿ ಶುಭ ಫಲವನ್ನು ಕೊಟ್ಟರೆ ಖಂಡಿತವಾಗ್ಲೂ ಆ ಶುಭ ಫಲವು ಕೂಡ ನಮಗೆ ದೀರ್ಘವಾಗಿ ಅವರಿಂದ ದೊರಕುತ್ತೆ. ಹಾಗಾಗಿ ಮತ್ತೊಮ್ಮೆ ಹೇಳ್ತಿದ್ದೀನಿ, ಯಾರೂ ಕೂಡ ಸಾಡೆ ಸಾತಿಗೆ ಅಥವಾ ಶನಿ ದೋಷಕ್ಕೆ ಹೆದರ್ಕೊಳ್ಬೇಡಿ. ಹಾಗೆ ಯಾವಾಗಲೂ ಕೂಡ shanidev ರನ್ನು ದೂಷಣೆಯನ್ನು ಮಾಡೋಕ್ಕೆ ಹೋಗಬೇಡಿ. ನಮ್ಮ ಒಂದು ಎಲ್ಲ ಜಾತಕ ಅಂದರೆ ಹನ್ನೆರಡು ಕುಂಡಲಿಯಲ್ಲ ಏನಿದೆ ಎಲ್ಲ ಒಂಬತ್ತು ಗ್ರಹಗಳು ಕೂಡ ನಮ್ಮ ಒಂದು ಕರ್ಮ ಹಾಗೆ ನಮ್ಮ ಒಂದು ಏನು ಪಾಸ್ಟ್ ಲೈಫಲ್ಲಿ ನಾವು ಏನು ಮಾಡಿದ್ದೋ ಅದರ ಒಂದು ಕರ್ಮಗಳನ್ನು ನಮಗೆ ಈಗ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಅದನ್ನು ಸರಿಯಾದ ವಿಧಾನದಲ್ಲಿ ಜ್ಯೋತಿಷ್ಯ ಶಾಸ್ತ್ರ ಸರಿಯಾಗಿ ಯಾರು ಅಧ್ಯಯನವನ್ನು ಮಾಡಿರ್ತಾರೆ ಅವರು ಯಾವತ್ತೂ ಕೂಡ ಯಾರಿಗೂ ಕೂಡ ಹೆದರಿಸಲ್ಲ. ಬದಲಾಗಿ ಅವರ ಮಾನಸಿಕ ಸ್ಥೈರ್ಯ ಆಗಿರಲಿ ಅಥವಾ ಒಂದು ಕೇಳಿದಂಥ ವ್ಯಕ್ತಿಯ ಮನೋಭಾವನೆಗಳಿಗೆ ಬೆಲೆ ಕೊಟ್ಟು ಅವರಿಗೆ ಪರಿಹಾರಗಳನ್ನು ತಿಳಿಸ್ತಾರೆ. ಹಾಗಾಗಿ ನೀವು ಕೂಡ ಅಷ್ಟೇ shanidev ರ ಬಗ್ಗೆ ನಿಮಗೇನಾದರೂ ಭಯ ಇದ್ದರೆ ಒಂದು ಸರಳ ಪರಿಹಾರಗಳನ್ನು ಈಗಾಗಲೇ ನಮ್ಮ ಹಿರಿಯರು ನಮಗೆ ಪೂರ್ವಜರು ತಿಳಿಸಿದ್ದಾರೆ. ಕೆಲವೊಂದು ಗ್ರಂಥಗಳಲ್ಲೂ ಕೂಡ ನಮಗೆ ಉಲ್ಲೇಖವನ್ನು ನೀಡಿದ್ದಾರೆ. ಹಾಗಾಗಿ ಬಡವರಿಗೆ, ನಿರ್ಗತಿಕರಿಗೆ, ಹಾಗೆ ಅಸಹಾಯಕರಿಗೆ ಸಹಾಯವನ್ನು ಮಾಡಿ, ಹಾಗೆ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡಿ, ಹಾಗೆ shanidev ರ ದರ್ಶನವನ್ನು ಕೂಡ ಮಾಡ್ಕೊಂಡು ಬರ್ಬೋದು. ಅಥವಾ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಕೂಡ shanidev ರು ಶುಭ ಫಲವನ್ನೇ ಕೊಟ್ಟೆ ಕೊಡ್ತಾರೆ. ಹಾಗಾಗಿ ನಿಮ್ಮ ಕರ್ಮವನ್ನು ನೀವು ಮೊದಲು ಸರಿಯಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಯಾವುದೇ ದೋಷಗಳನ್ನು ಅಥವಾ ಯಾವುದೇ ಒಂದು ತೊಂದರೆಗಳನ್ನು ಅವರು ಕೊಡಲ್ಲ. ಹಾಗೆ ಪ್ರತಿದಿನ ದಿನನಿತ್ಯದ ರಾಶಿ ಭವಿಷ್ಯ ನೋಡೋರಾಗಿರ್ಬೋದು ಅಥವಾ ದಿನ ಭವಿಷ್ಯವನ್ನು ನೋಡೋರಿದ್ರೆ ದಯವಿಟ್ಟು ಅದನ್ನು ನಿಲ್ಲಿಸಿ. ಯಾಕಂದರೆ ದಿನ ಭವಿಷ್ಯ ನಮಗೆ ಯಾವತ್ತೂ ಕೂಡ ಅಕ್ಯುರೇಟ್ ಪ್ರೆಡಿಕ್ಷನ್ ಆಗಲಿ ನಮಗೆ ಖಂಡಿತವಾಗ್ಲೂ ಕೊಡಲ್ಲ. ಹಾಗಾಗಿ ನಿಮ್ಮ ಒಂದು ದಶಾಭುಕ್ತಿ ಏನು ನಡೀತಿದೆ ಅಥವಾ ನಿಮ್ಮ ಒಂದು ದಶಾಭುಕ್ತಿಯಲ್ಲಿ ಇರುವಂತಹ ಗ್ರಹಗಳ ಒಂದು ಸಂಚಾರ ಗೋಚಾರ ಏನಿದೆ ಅದು ಕೂಡ ನಮಗೆ ಐವತ್ತರಷ್ಟು ಗೋಚಾರ ಫಲ ನಮಗೆ ಐವತ್ತರಷ್ಟೇ ನಮಗೆ ಸಿಗೋದು. ನಮ್ಮ ಜನ್ಮ ಕುಂಡಲಿನ ಈಗಾಗಲೇ ಭಗವಂತ ಬರೆದಿಟ್ಟಿರೋದ್ರಿಂದ ಅದರ ಪ್ರಕಾರವಾಗಿ ನಮಗೆ ನಮ್ಮ ಒಂದು ಜೀವನ ನಿಂತಿದೆ, ಹಾಗೆ ನಡೆಯುತ್ತೆ. ಹಾಗಾಗಿ ಹೆಚ್ಚು ನೀವು ಶನಿಯ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು ಅಥವಾ ಒಂದು ನಿಂದನೆಯನ್ನು ಮಾಡೋದಾಗಿರ್ಬೋದು ಅಥವಾ ಯಾವುದೋ ಒಂದು ವಿಡಿಯೋಗಳನ್ನು ನೋಡಿಕೊಂಡು ಭಯ ಪಡೋದಾಗಿರ್ಬೋದು, ಇದೆಲ್ಲವನ್ನು ಕೂಡ ಮಾಡಬೇಡಿ. ಮೊದಲು ದಿನ ಭವಿಷ್ಯವನ್ನು ಬಿಡಿ. ಯಾಕಂದರೆ ದಿನ ಭವಿಷ್ಯ ಖಂಡಿತವಾಗ್ಲೂ ಸುಳ್ಳು. ಇದನ್ನು ಹೇಳ್ತಿರುವಂಥ ಜ್ಯೋತಿಷ್ಯರಿಗೂ ಕೂಡ ಗೊತ್ತು, ಆದರೂ ಕೂಡ ಅವರು ಹೇಳ್ತಿದ್ದಾರೆ. ಹಾಗಾಗಿ ರಾಶಿ ಭವಿಷ್ಯ ಆಗಲಿ ಅಥವಾ ಒಂದು ತಿಂಗಳ ಮಾಸಿಕ ಭವಿಷ್ಯ ಆಗಲಿ ಇದೆಲ್ಲವೂ ಕೂಡ ಸುಳ್ಳು. ಖಂಡಿತವಾಗ್ಲೂ ಇದು ಅಷ್ಟು ಅಕ್ಯುರೇಟ್ ಪ್ರೆಡಿಕ್ಷನ್ ನಿಮಗೆ ಸಿಗೋಲ್ಲ. ನಿಮ್ಮ ಜನ್ಮ ಕುಂಡಲಿ ಏನಿದೆ ಅದೇ ಫೈನಲ್ಲು. ಹಾಗಾಗಿ ಮತ್ತೊಮ್ಮೆ ಹೇಳ್ತಿದ್ದೀನಿ, ಯಾವುದೇ ದೋಷಗಳ ಬಗ್ಗೆ ಭಯ ಬೇಡ. ನಿಮ್ಮ ಕರ್ಮ ನೀವು ಮಾಡಿ. ಹಾಗೆ ಮುಖ್ಯವಾಗಿ shanidev ರ ಬಗ್ಗೆ ತಪ್ಪು ತಿಳುವಳಿಕೆ ಬೇಡ. ಹಾಗೆ shanidev ರ ಸಾಡೇಸಾತಿ ಬಂತು ಅಂತ ಹೇಳಿ ಅದನ್ನು ನೀವು ಹೆದರ್ಕೊಳ್ಳೋದು ಕೂಡ ಬೇಡ. ನಾನೀಗಾಗಲೇ ಕೆಲವೊಂದು ಗೊತ್ತಿರುವಂತಹ ಒಂದು ಜ್ಯೋತಿಷ್ಯ ಪರಿಹಾರಗಳನ್ನು ತಿಳಿಸಿದ್ದೀನಿ. ಹಾಗಾಗಿ ಸರಳವಾಗಿ ಮಾಡ್ಕೊಳ್ಳಿ, ನಿಮ್ಮ ಕೆಲಸವನ್ನು ನಿಮ್ಮ ಕರ್ತವ್ಯವನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ shanidev ರ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗುತ್ತೆ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಬಹಳಷ್ಟು ಜನರಿಗೆ ಒಂದು ಗೊಂದಲವೂ ಕೂಡ ಇರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇನ್ನು ನಾಳೆ ಶನಿ ಪ್ರದೋಷ ಇರೋದ್ರಿಂದ shanidev ರ ಬಗ್ಗೆ ಭಯ ಬೇಡ. shanidev ರು ಒಳ್ಳೆಯ ಫಲಗಳನ್ನೇ ನಿಮಗೆ ಕೊಡ್ತಾರೆ. ಹಾಗಾಗಿ ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳಿ, ಹಾಗೆ shanidev ರ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನೀವು ಹಂಚ್ಕೋಬೇಕು ಅಂತಿದ್ರೆ ದಯವಿಟ್ಟು ಕಮೆಂಟ್ ಮಾಡ್ಬೋದು. ನಾನು ನಿಮಗೆ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.